ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ.
ಇವತ್ತು ಏನು ಕೆಂಪೇಗೌಡರ 515ನೇ ಜನ್ಮ ಜಯಂತ್ಯೋತ್ಸವ ಕಾರ್ಯಕ್ರಮನ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಆದಿಚುಂಚನಗಿರಿ ವಿಜಯನಗರ ಶಾಖಾ ಮಠದ ಶ್ರೀ ಶ್ರೀ ಸೌಮ್ಯನಾಥ ಸ್ವಾಮೀಜಿಗಳು ಹಾಗೂ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಶ್ರೀಯುತ ಸುರೇಶ್ ಕುಮಾರ್ ಅವರ ನೇತೃತ್ವದಲ್ಲಿ ಇದೊಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮತ್ತು ಅದ್ಧೂರಿಯಾಗಿ ನಡೀತು. ಈ ಕಾರ್ಯಕ್ರಮದಲ್ಲಿ ಹಲವಾರು ಪಕ್ಷದ ಮುಖಂಡರುಗಳು, ಸಾರ್ವಜನಿಕರು, ಒಕ್ಕಲಿಗ ವೇದಿಕೆಯ ಮುಖಂಡರುಗಳು, ಹಲವಾರು ಶಾಲೆಯ ಶಿಕ್ಷಕರು, ಹಾಗೆ ಹಲವಾರು ಶಾಲೆಯ ವಿದ್ಯಾರ್ಥಿಗಳು ಇದೊಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಒಂದು ಯಶಸ್ವಿ ಕಾರ್ಯಕ್ರಮ ಇವತ್ತು ಸುರೇಶ್ ಕುಮಾರ್ ಅವರ ನೇತೃತ್ವದಲ್ಲಿ 515ನೇ ಕೆಂಪೇಗೌಡ ಜಯಂತ್ಯೋತ್ಸವ ರಾಜಾಜಿನಗರದಲ್ಲಿ ನೆರವೇರಿದೆ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಕಾರಣರಾದ ಎಲ್ಲರಿಗೂ ಭಾರತೀಯ ಜನತಾ ಪಾರ್ಟಿ ರಾಜಾಜಿನಗರ ಮಂಡಲದ ವತಿಯಿಂದ ನಾವು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೇವೆ.
ನಮಸ್ಕಾರ. ಇವತ್ತೇನು 515ನೇ ಜಯಂತ್ಯೋತ್ಸವ ಕೆಂಪೇಗೌಡರದು. ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜಾಜಿನಗರ ಜನಪ್ರಿಯ ಶಾಸಕರಾದ ಸುರೇಶ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಈ ಕಾರ್ಯಕ್ರಮಕ್ಕೆ ಸೌಮ್ಯನಾಥ ಸ್ವಾಮೀಜಿಯವರ ಒಂದು ದಿವ್ಯ ಸನ್ನಿಧಿಯಲ್ಲಿ ಕಾರ್ಯಕ್ರಮ ನಡೆದಿದೆ. ಏನು ಈ ಕಾರ್ಯಕ್ರಮ ಯಾವುದೇ ಒಂದು ವೈಯಕ್ತಿಕ ಕಾರ್ಯಕ್ರಮ ಆಗದೆ ಇಡೀ ರಾಜಾಜಿನಗರ ಕ್ಷೇತ್ರದ ಜನರು ಇದರಲ್ಲಿ ಭಾಗವಹಿಸಿದ್ದಾರೆ. ಜೊತೆಗೆ ಎಲ್ಲ ಸಂಘ ಸಂಸ್ಥೆಯವರು, ಹಿರಿಯ ಮುಖಂಡರು ಮತ್ತು ಕನ್ನಡ ಪರ ಹೋರಾಟಗಾರರು ಭಾಗವಹಿಸಿ ಏನು ಕೆಂಪೇಗೌಡರದು ಒಂದು ಕನಸು, ಬೆಂಗಳೂರಿನ ಒಂದು ನಿರ್ಮಾಣ ಮಾಡಬೇಕಾದ್ರೆ ಏನು ಒಂದು ನೀರಿನ ಘಟಕಗಳನ್ನ, ವಾಟರ್ ಟ್ಯಾಂಕರ್ಸ್ದು ಮತ್ತು ಕೆರೆಗಳನ್ನ ನಿರ್ಮಾಣ ಮಾಡಿದ್ರು. ಅದು ತುಂಬ ಕೆರೆಗಳು ಒತ್ತುವರಿಗಳಾಗಿ ಇವತ್ತು ಬಸ್ ನಿಲ್ದಾಣಗಳು ಹಾಗೂ ಬೇರೆ ವೈಯಕ್ತಿಕ ಜಾಗಗಳಾಗಿವೆ. ಅದೇ ರೀತಿ ಯಾವುದೇ ಮುಂದಿನ ದಿನಗಳಲ್ಲಿ ಅವರ ಏನು ಒಂದು ಕನಸನ್ನ ನೆನಪಾಗೋ ಥರ ಪ್ರತಿಯೊಬ್ಬ ಒಬ್ಬ ಏನು ನಮ್ಮ ಬೆಂಗಳೂರು ನಗರದಲ್ಲಿ ನಾಗರಿಕರು ಅವರ ಕಲ್ಪನೆಯನ್ನು ಇಟ್ಕೊಂಡು ಗಿಡ ಮರಗಳಾಗಿರ್ಬೋದು, ಒತ್ತುವರಿ ಆಗಿರ್ಬೋದು, ಇದು ಯಾವುದೂ ಮಾಡದೆ ಗಿಡ ಮರಗಳನ್ನ ಬೆಳೆಸ್ತಾ ಒಳ್ಳೆ ಬೆಂಗಳೂರನ್ನ ನಿರ್ಮಾಣ ಮಾಡಬೇಕು. ಕನ್ನಡಿಗರಿಗೆ ಒಂದು ಒಳ್ಳೆ ಮೆಸೇಜ್ನ ಕೊಟ್ಟಂಥ ನಮ್ಮ ಕೆಂಪೇಗೌಡರು ಅವರ ಒಂದು ನೆನಪಲ್ಲಿ ಎಲ್ಲ ಕಾರ್ಯಗಳನ್ನ ಮಾಡಬೇಕು. ಇದ್ರ ಜೊತೆಗೆ ನಮ್ಮ ಶಾಸಕರು ಕೂಡ ಏನು ಇವತ್ತು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು, ಅವರು ಕೂಡ ನಮಗೆಲ್ಲರಿಗೂ ಮಾರ್ಗದರ್ಶನ ನೀಡಿ ಒಂದು ದಿವಸ ಜಯಂತ್ಯೋತ್ಸವನ ಆಚರಣೆ ಮಾಡದೆ 365 ದಿನಾನೂ ಈ ಕಾರ್ಯನ ಮುಂದಿನ ಪೀಳಿಗೆಗೆ ಒಂದು ಒಳ್ಳೆ ಬೆಂಗಳೂರನ್ನ ಕೊಡಬೇಕು ಅಂತ ನಾವು ಬಯಸ್ತೀವಿ.
ಸಮಸ್ತ ನಾಡಿನ ಜನತೆಗೆ ಕೆಂಪೇಗೌಡರ 515ನೇ ಜಯಂತ್ಯೋತ್ಸವದ ಶುಭಾಶಯಗಳನ್ನು.
ಕೆಂಪೇಗೌಡರು ಈ ಸುಂದರವಾದ ನಗರವನ್ನು ಕಟ್ಟಿ ನಮಗೆ ಬಿಟ್ಟೋಗಿದ್ದಾರೆ. ಆ ನಗರ ಇಂದು ದೇಶ ವಿದೇಶಗಳಿಗೆ ಪ್ರಖ್ಯಾತಿ ಪಡೆದಿದೆ. ಇದರ ಉದ್ದೇಶ ಏನಪ್ಪ ಅಂದರೆ, ಆ ಪ್ರಖ್ಯಾತಿಯ ಉದ್ದೇಶವೇನೆಂದರೆ ಇಲ್ಲಿನ ಸಮಶೀತೋಷ್ಣ ವಲಯ, ಅದನ್ನು ಮೇಂಟೈನ್ ಮಾಡೋಕ್ಕೆ ಗೌಡರು ಹಲವಾರು ಕೆರೆಕಟ್ಟೆಗಳನ್ನು, ಗುಂಡುತೋಪುಗಳನ್ನು ನಿರ್ಮಾಣ ಮಾಡಿ ಈ ವಾತಾವರಣ ಸಮವಾಗಿರ್ಬೇಕಂತ ನೋಡ್ಕೊಂಡರು ಅಂದಿನ ಕಾಲದಲ್ಲೇ ಆ ಒಂದು ದೂರದೃಷ್ಟಿಯಿಂದ. ಮತ್ತು ತಮ್ಮ ವ್ಯಾಪಾರಗಳನ್ನು ನಡೆಸಲು ಅವರ ಜನಾಂಗವಾರು ಮತವಾರು ಅವರಿಗೆ ಪಟ್ಟಣವನ್ನು ನಿರ್ಮಾಣ ಮಾಡಿಕೊಟ್ರು. ಆದರೆ ಅದೇ ರೀತಿ ಈ ನಾಡಿಗೆ ಒಂದು ಒಳ್ಳೆಯ ನಗರವನ್ನು ನಿರ್ಮಾಣ ಮಾಡಿ ಕೊಟ್ಟೋಗಿರೋದಕ್ಕೆ ನಾವೆಲ್ಲರೂ ಅವರಿಗೆ ಋಣಿಯಾಗಿರಬೇಕು. ಮುಖ್ಯವಾಗಿ ಅವ್ರಿಗೇನಾದರೂ ನಾವು ಗೌರವ ಸಲ್ಲಿಸಬೇಕಂದ್ರೆ ಅವ್ರು ಬಿಟ್ಟೋಗಿರುವ ಎಲ್ಲ ಒಂದು ಆದರ್ಶಗಳನ್ನ ಮತ್ತು ಅವ್ರು ಬಿಟ್ಟೋಗಿರುವಂಥ ಎಲ್ಲ ಇದು ನಿರ್ಮಾಣ ಮಾಡಿದಂಥ ಎಲ್ಲವನ್ನು ನಾವು ಸಂರಕ್ಷಿಸಿ ಮುಂದಿನ ಪೀಳಿಗೆ ಅವ್ರನ್ನ ಪರಿಚಯ ಮಾಡಿಸೋದೇ ನಮ್ಮ ಮುಖ್ಯವಾದ ಉದ್ದೇಶ, ನಾವು ಸಲ್ಲಿಸೋದಂಥ ಗೌರವ ಅಂತ ನಾನಂತೂ ಭಾವಿಸ್ತೀನಿ.